ಜನಸಾಮಾನ್ಯರನ್ನು ಭೇಟಿ ಮಾಡಿದಾಗ ಅವರದ್ದೇ ಆದ ಹಲವಾರು ಸಮಸ್ಯೆಗಳನ್ನು ನಮಗೆ ತಿಳಿಸಿದ್ದಾರೆ. ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಸಭೆ ನಡೆಸಿ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡೋಣ ಎಂದು ಕೇಳಿಕೊಂಡಿದ್ದೇವೆ. ಈ ಸಮಸ್ಯೆಗಳ ಬಗ್ಗೆ ನನಗಿಂತಲೂ ಸಿಎಂಗೆ ಚೆನ್ನಾಗಿ ಗೊತ್ತಿದೆ. ಚಾಮರಾಜನಗರ ಜಿಲ್ಲೆಗೆ ನೀರಾವರಿ ಮತ್ತು ಇನ್ನಿತರ ಪಟ್ಟಿಗಳನ್ನು ಸಿದ್ಧಪಡಿಸಿ ಕಳುಹಿಸಿಕೊಟ್ಟಿದ್ದೇವೆ. ಕ್ಯಾಬಿನೆಟ್ ಸಭೆಯಲ್ಲಿ ಮೈಸೂರು ವಿಭಾಗದ ಜಿಲ್ಲೆಗಳ ಅಭಿವೃದ್ಧಿಗೆ ಸಂಬಂಧಿಸಿದ ಚರ್ಚೆಗೆ ಬರಬಹುದು ಎಂದರು. ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಮಾಹಿತಿ ನೀಡಿದರು.
ಮಹದೇಶ್ವರ ಬೆಟ್ಟದಲ್ಲಿ ನಡೀತಾ ಇದೆ. ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿರಬಹುದು. ತಾವು ಕೂಡ ಇನ್ಚಾರ್ಜ್ ಮಿನಿಸ್ಟ್ರು. ಏನೆಲ್ಲ ಚರ್ಚೆಗಳು ಅಲ್ಲಿ ಆಗಬಹುದು ಸರ್? ತಾವೇನಾದ್ರು ಪ್ರಸ್ತಾವನೆ ಇಟ್ಟಿದ್ದೀರಾ ಸರ್, ಎಸ್ಪೆಷಲಿ ನಗರ ಸಂಬಂಧಪಟ್ಟಂತೆ ಚಾಮರಾಜನಗರ?
ಚಾಮರಾಜನಗರ ಚಾಮರಾಜನಗರ.
ಈ ಕಡೆ ಒಂದು ಸ್ವಲ್ಪ ಲೋಗೋ ಕೊಟ್ಟು.
ಇದು ನಾನು
ಹಾಂ, ಓಕೆ.
ಇಲ್ಲಿ ಉಸ್ತುವಾರಿ ಸಚಿವನಾದ ಮೇಲೆ ಅನೇಕ ಸಮಸ್ಯೆಗಳು ನನ್ನ ಗಮನಕ್ಕೆ ಬಂದಿದೆ, ಗಮನಿಸಿದೆ.
ಜಾಸ್ತಿ ಆಯಿತು, ಸ್ವಲ್ಪ ಡೌನ್. ಹಾಂ, ಓಕೆ ಸಾಕು.
ಇದು ನಾವು ಜನಸಾಮಾನ್ಯರು ಅಲ್ಲಿ ಇಲ್ಲಿ ಭೇಟಿಯಾದಂಥ ಸಂದರ್ಭದಲ್ಲಿ ಅವರದೇ ಆದಂಥ ಸಮಸ್ಯೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಮುಖ್ಯಮಂತ್ರಿಗಳನ್ನ ಒಂದ್ಸಲ ಪ್ರಸ್ತಾಪ ಮಾಡಿ, ಇಲ್ಲ ಒಂದು ಸಭೆ ಮಾಡೋಣ ಸರ್ ಅಲ್ಲಿ ಅಂತ ಹೇಳಿದ್ವಿ ಅವ್ರಿಗೆ. ಮಲ್ಲೇಶ್ವರ ಬೆಟ್ಟದಲ್ಲಿ ಸಭೆ ಮಾಡೋಣ, ಅಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ, ಅದಕ್ಕೆ ಒಂದು ಪರಿಹಾರ ಕೊಡೋಕ್ಕೆ ಸಾಧ್ಯ ಆಗ್ತದೆ ಅಂತ. ಆಯಿತು ಮಾಡೋಣ ಅಂತೇಳಿ ಅವರು ಒಪ್ಕೊಂಡು ನಾಳೆ ನಡೀತಾ ಇದೆ ಸಭೆ.
ಸ್ವಲ್ಪ
ಒಂದು ಮೂರು ನಾಲ್ಕು ಸಲ ಮುಂದೋಗಿ ಸಭೆ ಡೇಟ್ ಫಿಕ್ಸ್ ಆಗಿ ಫಿಕ್ಸ್ ಆಗಿ ಅದಕ್ಕೆ ಕಾರಣಗಳಿದ್ವು ಅದಕ್ಕೆ ಯಾರು ಸುಮ್ಮನೆ ಮುಂದಕ್ಕೆ ಹೋಗಲಿಲ್ಲ ಅವರು, ಅದಕ್ಕೆ ಕೆಲವು ಕಾರಣಗಳಿಂದ ಮುಂದೆ.
ಹೌದು, ಅದು ಅದು ಸ್ವಲ್ಪ ಇಲ್ಲಿ.
ಈಗ ಇಲ್ಲಿ ಸಮಸ್ಯೆಗಳ ಬಗ್ಗೆ ಎಲ್ಲ ಅವ್ರು ನನಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ, ಮುಖ್ಯಮಂತ್ರಿಗಳಿಗೆ ಇಲ್ಲಿ ಚಾಮರಾಜನಗರದ ಸಮಸ್ಯೆಗಳೇನು ಅಂತ ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ನಾವೇನೇನಿದೆ ಇಲ್ಲಿ ಏನೇನು ಆಗ್ಬೋದು, ರೂಪಾಲು ನೀರಾವರಿಗೆ ಸಂಬಂಧಪಟ್ಟಂಗಿರ್ಬೋದು, ಕುಡಿಯೋ ನೀರಿಗೆ ಸಂಬಂಧಪಟ್ಟಾಗಿರ್ಬೋದು, ವಿದ್ಯುತ್ಗೆ ಸಂಬಂಧಪಟ್ಟಾಗಿರ್ಬೋದು, ಹೀಗೆ ಇದನ್ನೆಲ್ಲ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ ಅವ್ರಿಗೆ ನಾವು, ಎಲ್ಲ ಅಗತ್ಯವಾಗಿ ಆಗಬೇಕಾಗಿದೆ ಅಂತ. ಎಷ್ಟು ಸಾಧ್ಯ ಅಷ್ಟೆಲ್ಲ ಮಾಡೋಣ ಅಂತ ಅವ್ರು ಹೇಳಿದ್ದಾರೆ. ಇಷ್ಟು ನಡೆದಿದೆ ಸರ್.
ಸರ್, ಇದು ಚಾಮರಾಜನಗರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಅಥವಾ ಮೈಸೂರು ಡಿವಿಷನ್ ನನಗೆ ಸರ್?
ಇದು ಡಿವಿಷನ್ಗೆ ಸಂಬಂಧಪಟ್ಟಾಗೆ ಇದು ನಾನು ಚಾಮರಾಜ ಜಿಲ್ಲೆ ಸಂಬಂಧಪಟ್ಟ ಹೇಳ್ತಾ ಇದ್ದೀನಿ ಅಷ್ಟೇ.
ಎಂಟು ಜಿಲ್ಲೆ.
ಇದು ಡಿವಿಷನ್ ಇದಕ್ಕೆ ಬರೀ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂಥ ಕ್ಯಾಬಿನೆಟ್ ಸಭೆ ಅಲ್ಲ ಇದು.
ಎಂಟು ಜಿಲ್ಲೆ.
ಹೌದು, ಈ ಡಿವಿಷನ್ಗೆ ಸಂಬಂಧಪಟ್ಟಂಥ ಮೈಸೂರು, ಚಾಮರಾಜ ಚಾಮರಾಜನಗರ, ಕೊಡಗು, ಮಂಡ್ಯ, ಹಾಸನ, ಮಂಗಳೂರು, ಈ ಎಲ್ಲ ಜಿಲ್ಲೆಗಳು ಸಂಬಂಧಪಟ್ಟಂಥ ವಿಚಾರಗಳು ನಾಳೆ ಚರ್ಚೆಗೆ ಬರ್ಬೋದು. ಅದು ವಿಶೇಷವಾಗಿ ಇಲ್ಲಿ ಹೆಚ್ಚಿಗೆ ಗಮನ ಕೊಡಿ ಅಂತ ನಾವು ಮನವಿ ಮಾಡಿದ್ವಿ. ಅವ್ರಾಯ್ತು ನೋಡೋಣ, ಎಷ್ಟು ಸಾಧ್ಯ ಅಷ್ಟೆಲ್ಲ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ಗಡಿನಾಡು ಚಾಮರಾಜನಗರದಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳಿವೆ. ಉದಾಹರಣೆಗೆ ಕೆಲವೊಂದು ಹಳ್ಳಿಗಳಿಗೆ ರಸ್ತೆನೇ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಅನಾರೋಗ್ಯ ತುತ್ತಾದರೆ ಡೋಲಿನ ತಗೊಂಡು ಹೋಗುವಂಥ ದುರಂತ ಇದೆ ಸರ್. ಹಾಗಾಗಿ ಅದ್ರ ಬಗ್ಗೆ ಮತ್ತೆ ವೈದ್ಯಕೀಯ.
ಇದಕ್ಕೆಲ್ಲ ಈಗ ಅಲ್ಲಲ್ಲ, ಇದಕ್ಕೆಲ್ಲಾನು ಇದಕ್ಕೆಲ್ಲಾನು ಒಂದು ಪರಿಹಾರ ಕೊಡಲೇಬೇಕು ನಾವು. ಸ್ವಾತಂತ್ರ್ಯ ಮುಂದೆ ಎಪ್ಪತ್ತೈದು ವರ್ಷ ಇನ್ನೂ ಪರಿಹಾರ ಕೊಡಲಿಲ್ಲ ಅಂದರೆ ಏನು? ಈಗ ನಾವು ಬಂದಮೇಲೆ ಈಗೆಲ್ಲ ಈಗ ಕರೆಂಟ್ ಎಲ್ಲ ಕೊಡ್ತಾ ಇದ್ದೀವಿ ಅಲ್ಲಿಗೆ, ರಸ್ತೆಗಳನ್ನು ಮಾಡಿ ಮಾಡೋಕ್ಕೆಲ್ಲ ಮಾಡಿಸಿದ್ದೀವಿ, ರಸ್ತೆ ಮಾಡಿಸಿದ್ದೀವಿ. ಹೀಗೆ ಎಲ್ಲರೂ ಮಾಡ್ತಾ ಇದ್ದೀವಿ. ನಮ್ದು ಏನು ಪ್ರಯತ್ನ ಇದೆ ಅದೆಲ್ಲ ಮಾಡ್ತಾ ಇದ್ದೀವಿ.
ಇನ್ನು ಎಷ್ಟೋ ಜನಕ್ಕೆ ಆಧಾರ್ ಕಾರ್ಡೇ ಇಲ್ಲ ಸರ್, ಇಲ್ಲಿ ಆಧಾರ್ ಕಾರ್ಡೇ ಸಿಕ್ಕಿಲ್ಲ.
ಅದನ್ನೆಲ್ಲ ಅದೆಲ್ಲ ಸಣ್ಣ ಸಮಸ್ಯೆಗಳು, ಅವೆಲ್ಲ ಮಾಡ್ಸೋಣ, ಏನು ತೊಂದರೆ ಇಲ್ಲ. ಅವೆಲ್ಲ ಆಧಾರ್ ಕಾರ್ಡ್ ಎಲ್ಲ ಮಾಡ್ಸೋಣ.
ಸರ್, ಮೇಜರಾಗಿ ಏನು ನಿರೀಕ್ಷೆ ಮಾಡ್ಬೋದು ನಮ್ಮ ಜಿಲ್ಲೆಗೆ?
ಏನು ನಮ್ಮ ನೀರಾವರಿಗೆ ಸಂಬಂಧಪಟ್ಟಾಗೆ ಕುಡಿಯೋ ನೀರಿನ ಸಮಸ್ಯೆ ಇವೆಲ್ಲ ಇದ್ದಾವೆ. ಮತ್ತು ಈ ಟೌನ್ಗಳ ಯು ಜಿ ಡಿ ಸಮಸ್ಯೆಗಳು ಇವೆಲ್ಲ ನಾವೆಲ್ಲ ಅನೇಕ ಪಟ್ಟಿ ಮಾಡಿಕೊಟ್ಟಿದ್ದೀವಿ ನಾವು. ಇಲ್ಲಿ ಜನ ಭಾಳ ಅಂದರೆ ಎಲ್ಲನೂ ಸಣ್ಣ ಪುಟ್ಟದೆಲ್ಲ ಪಟ್ಟಿ ಮಾಡೋಕ್ಕೆ ಹೋಗಿಲ್ಲ, ಮೇಜರಾಗಿ ಏನೇನಾಗಬೇಕು ಪಟ್ಟಿ ಮಾಡಿ ಕೊಟ್ಟಿದ್ದೀವಿ ಅವ್ರಿಗೆ. ಆಯ್ತಪ್ಪ, ಏನೇನಾಗುತ್ತೋ ಅದು ಮಾಡೋಣ ಅಂತ ಹೇಳಿದ್ದಾರೆ, ನೋಡೋಣ. ನಾಳೆ
ಸರ್, ಕೋವಿಡ್ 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 ಸಂಬಂಧ ಸರ್ ತಮಗೂ ಗೊತ್ತಿದೆ, ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನ್ ದುರಂತದಲ್ಲಿ ಸರ್.
ಅದನ್ನು ಹೇಳಿದ್ದೀವಿ, ಅದನ್ನು ಅದನ್ನು ಹೇಳಿದ್ದೀವಿ, ಅದನ್ನು ನಾವು ಮಾಡಬೇಕು ಅಂತ ಹೇಳಿದ್ದೀನಿ ನಾನು ಪರ್ಸನಲ್ ಆಗಿ.
ಹಾಂ ಸರ್
ಆಯಿತು ಅಂತ ಹೇಳಿದ್ದಾರೆ, ನೋಡೋಣ ಏನಾಗುತ್ತೆ.
sir
sir, ಸ್ಥಳೀಯ ಶಾಸಕರನ್ನ ಕಡೆಗಣಿಸಿದ್ದಾರೆ.
ಹಾಂ,
ಸ್ಥಳೀಯ ಶಾಸಕರನ್ನ ಪರಿಗಣನೆ ತಗೊಳ್ಳಿಲ್ಲ ಅಂತ ಏರಿಕೆ ಅವರು ಈಗಾಗಲೇ ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡ್ತಾ ಇದ್ದಾರೆ ಸರ್ ನಿಮ್ಮ ಮೇಲೆ.
sir A R Krishnamurthy ಅವರು ಕೊಳ್ಳೇಗಾಲ ಶಾಸಕರು ನೇರವಾಗಿ ಒಂದು ಆರೋಪ ಮಾಡ್ತಾರೆ ಸರ್, ನಮ್ಮ ಉಸ್ತುವಾರಿ ಸಚಿವರು ಪರಿಗ.
ಏನು ಏನು?